ಕೆಸರು ಗದ್ದೆಯಾದ ಇಜೇರಿ ಹಿಪ್ಪರಗಿ ಸಂಪರ್ಕ ರಸ್ತೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಹಿಡಿಶಾಪ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಜೀವರ್ಗಿಯಲ್ಲಿ ಇಂಜೇರಿಯಿಂದ ಹಿಪ್ಪರಗಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯೊಂದು ಸಂಪೂರ್ಣ ಹಾಳಾಗಿದ್ದು, ಮಳೆ ಬಂದರೆ ಸಾಕು ರಸ್ತೆ ಕೆಸರು ಗದ್ದೆಯಂತಾಗುತ್ತದೆ ಎಂದು ನಿರ್ಲಕ್ಷ್ಯ ವಹಿಸುತ್ತಿರುವ ಶಾಸಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಮಾತನಾಡಿದ ಹಿಪ್ಪರಗಿ ಗ್ರಾಮದ ರೈತ ಸಲೀಂ ಹಂಗರಗಿ, ನಾವು ಸುಮಾರು 15 ವರ್ಷಗಳಿಂದ ಈ ರಸ್ತೆ ಮೇಲೆ ಓಡಾಡುತ್ತಿದ್ದೇವೆ. ಮಳೆ ಬಂದರೆ ಸಾಕು ಈ ರಸ್ತೆ ಸಂಪೂರ್ಣ ಕೆಸರು ಗದ್ದೆಯಂತಾಗುತ್ತದೆ. ರೈತರಾದ ನಾವು ರಸ್ತೆ ದಾಟಲು ಹರಸಾಹಸ ಪಡುತ್ತಿದ್ದೇವೆ. ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಈ ರಸ್ತೆ ನಿರ್ಮಾಣದ ಕುರಿತು ಹಲವಾರು ಬಾರಿ ಮನವಿ ಸಲ್ಲಿಸಿ ಗಮನಕ್ಕೆ ತಂದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಅಧಿಕಾರಿಗಳು ಹಾಗೂ ಶಾಸಕರು ಎಚ್ಚೆತ್ತುಕೊಂಡು ಇಜೇರಿಯಿಂದ ಹಿಪ್ಪರಗಿ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಿಸಲಿ ಎನ್ನುವುದು ನಮ್ಮ ಬೇಡಿಕೆಯಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ರೈತರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಮಾರು 15 ವರ್ಷ ಐತೆ ಸರ, ಇಷ್ಟೇ ಬಿದ್ದದ ಇದು. ಏನೂ ಇಲ್ಲ, ಬರೋಕೆ ತೊಂದರೆ ಆದ, ದಾರಿ ರೋಡ್ ಇಲ್ಲ, ಏನಿಲ್ಲ. ಸಣ್ಣ ಕ್ರಾಸಿಗೆ ಆಗ್ಯದ, ಹಂಗ್ರಿಗೆ ಆಗ್ಯದ, ಇದು ಎಲ್ಲ ಹೋಗ್ಯದ, ಇದು ಬೌನ್ಸಿಗೆ ಆಗ್ಯದ ಸರ. ಇದೇನದ ಎಲ್ಲ ನಮ್ಮದು ರಸ್ತೆ ಬೇಕು, ಸಾರ್ವಜನಿಕ ಐತ್ರಿ ಸರ. ಇದು 15 CM ನಮ್ಮ ಧರ್ಮ್ ಸಿಂಗ್ ಸರ್, ಸಿದ್ದರಾಮ್ CM ಇದ್ರು, ಅವಾಗ್ಲಿಂತೆ ನಮಗೆ ಇಷ್ಟೇ ಆದ ಸರ್ ದಾರಿ ಇದು.
ಇದಕ್ಕೆ ಯಾವ ದಾರಿ ಅಂತಾರೆ ಇದಕ್ಕೆ ನಿಮ್ಮ? ಇದು ಎಲ್ಲಿಂದ ಎಲ್ಲಿಗೆ ದಾರಿ?
ಇದು ಹಿಪ್ಪರಗಿ ಟು ಇಜೇರಿ ದಾರಿ ಅಂತಾರೆ ಸರ್.
ಇಜೇರಿ ದಾರಿ ಅಂತಾರ್ರಿ.
ಇಜೇರಿ ಟು ಹಿಪ್ಪರ್ಗಸನ?
ಹಿಪ್ಪರಗಿ ಸರ.
ಹಾಂ ಹಾಂ.
ಇದು ಇಷ್ಟು ಸುಮಾರು ಇಷ್ಟು ದಿನ ಗಾಡಿ ಬರೋದು ತೊಂದರೆ, ಮನುಷ್ಯರು ಬರೋದು ಜನರಿಗೆ ಭಾಳ ತೊಂದರೆ ಅಲ್ಲ ಸರ. ಇಲ್ಲಿ ರೈತರು ನೂರಾರು ರೈತರು ಹೊಲಗಳು ಅದಾವ್ರಿ ಸರ. ಇವ್ರು ಬರ್ಲಾಕ ದಾರಿನೇ ಇಲ್ರಿ, ಭಾಳ ಸಮಸ್ಯೆ ಆಗಿಬಿಟ್ಟೆ ಸರ. ಇದು ರೋಡ್ ಏನೇ ಬಿಟ್ಟು ದಯವಿಟ್ಟು ನಮ್ಮ ರೋಡ್ ಮಾಡಿಸಿ ಕೊಡ್ಬೇಕು ಸರ. ನಿಮ್ಮ ಎಲ್ಲ ಪಂಚಾಯತಿಗೆ ಅದು ಇದು ಎಲ್ಲಿದೆ ಈ ಕಡೆ ಈ ಕಡೆ ಏನೇನು ಆಗಬೇಕು ಎಲ್ಲ ನಾವು ಏನೂ ಮಾಡಿಕೊಟ್ಟಿಲ್ಲ. ಮುರುಮ್ ಸರ್ದವ್ರು ಯಾರೂ ಬಂದಿಲ್ಲ, ಏನೂ ಮಾಡಿಲ್ಲ ಸರ್.
ಗ್ರಾಮ ಪಂಚಾಯತ್.
ಇಷ್ಟೇ ಐತಿ ನೋಡ್ರಿ, ಇದು ನೋಡಿರಿ ಸರ್. ಈಗ ಇದು ದಾರಿ ನೋಡ್ರಿ ಸರ್, ಇದು ಒಟ್ಟ ಗಾಡಿನೂ ಬರಲ್ಲ,
ಹ್ಞೂ ಹ್ಞೂ.
ಬಸ್ನು ಹೋಗಲ್ರಿ ಸರ.
ಹಾಂ, ಈಗ ಗ್ರಾಮ ಪಂಚಾಯತಿಯವರು ಮುರುಮ್ ಹೊಡು ನಮ್ಮ ಹೊಲ ನಮ್ಮ ರಸ್ತೆ ಅಂತ ಒಂದು ಯೋಜನೆ ಇತ್ತು.
ಏನೂ ಮಾಡಿಲ್ಲ ಸರ್,
ಆ ಕೆಲಸನೂ ಮಾಡಿಸ್ಕೊಟ್ಟಿಲ್ಲ ಗ್ರಾಮ ಪಂಚಾಯತಿಯವರು.
ಏನೂ ಮಾಡಿಲ್ಲ ಸರ್. ಇದ್ರೆ ಎಲ್ಲ ಇಲ್ಲಿ ನೋಡ್ರಿ ಸರ್, ಕಾಣತ್ತಲ್ಲ ಸರ್. ಬ್ರಿಡ್ಜ್ ಆಗ್ಬೇಕು ಸರ್ ಇದಕ್ಕೆ.
ಹ್ಞೂ.
ಈಗ ಸಣ್ಣ ಆಗ್ಯದ ಸರ, ಹಂಗರಗಿ ಬ್ರಿಡ್ಜ್ ಆಗ್ಯದ ಸರ, ಇದು ನಮ್ಮ ಬೌನ್ಸಿ ಬ್ರಿಡ್ಜ್ ಆಗ್ಯದ ಸರ್, ಇದು ಇಜೇರಿ ಬ್ರಿಡ್ಜ್ ಆಗ್ಬೇಕು ಸರ್ ನಮ್ಗೆ. ಸುಮಾರು ವರ್ಷಲಿಂತ 20 ವರ್ಷಲಿಂತ ಇಟ್ಟೇ ಐತೆ ಸರ್ ದಾರಿ. ಈಗ
ಇದೇನು ಶಾಸಕರ ಗಮನಕ್ಕೆ ತೊಗೊಂಬಂದಿರಿ ಅಜಯ್ ಸಿಂಗ್ ಸಾಹೇಬ್ರಿಗೆ?
ಏನು ಎಲ್ಲ ಹೇಳಿವಿ ಸರ್, ಎಲ್ಲ ಕಡೆ ಹೇಳಿದೀವಿ ಅಂದ್ರೆ ಯಾರು ಏನು ಕೇರ್ ಮಾಡಲಾಗ್ಯಾರ ಸರ್. ಇದು ನಮ್ಗೆ ಇದಕ್ಕೆ ಏನು ಯಾರು ಹೊಣೆ ಮಾಡ್ಬೇಕು, ಏನು ಮಾಡ್ಕೊಡ್ಬೇಕು, ನಮ್ಗೆ ಮಾಡ್ಕೊಡ್ಬೇಕು ಸರ್. ರೋಡ್ ನಮ್ಗೆ ತೊಂದರೆ ಆಗ್ಯದ ಭಾಳ ಸರ್.
ಸರ್, ಇಲ್ಲಿ ಒಂದು ಎತ್ತು ಹೊಲಕ ಭಾಳ ಸಮಸ್ಯೆ ಅದ ರೀ. ಒಂದು ಎತ್ತಿನ ಈಗ ಎತ್ತಿನ ಗಾಡಿ ಸಮಸ್ಯೆ ಹೋದ್ರೆ ಎತ್ತಿನ ಕಾಲು ಮುರಿತೈತಿ ಸರ್. ನಾವು ಗೊಬ್ಬರ ಮೂಟೆ ಹೊತ್ತೊಂಬರ್ಬೇಕಾದ್ರೆ ಕೆರೆಪ್ಪ ಹಳಿ ಮನೆ ಇಲ್ರಿ, ಹಳಿ ಲೀಡ್ರಿ. ಆ ಮೊನ್ನೆ 60-70 ಕಿಲೋ ಕಿಲೋಗಟ್ಲೆ ನಾವು ಹೊತ್ತೊಂಬರ್ಬೇಕ್ರಿ. ಭಾಳ ಸಮಸ್ಯೆ ಅದ ರೀ ಸರ್. ಈ ದಾರಿ ಹೊತ್ತೊಂಬರ್ಬೇಕಾದ್ರ ದಯವಿಟ್ಟು ಈ ರೋಡನ್ನು ಮಾಡಿಕೊಡ್ಬೇಕಂತ ವಿನಂತಿ ಕೇಳ್ಕೊತೇನೆ ರೀ ಸರ್.
1 ಕಿಲೋಮೀಟರ್ ಆಗ್ತದೆ.
ಮತ್ತು ಕೆರೆಪ್ಪನವ್ರು ಲೀಡರ್ ಅದ್ರಲ್ಲ, ಅಜಯ್ ಸಿಂಗ್ ಸಾಹೇಬ್ರಿಗೆ ಹೇಳ್ಬೋದಾಗಿತ್ತಲ್ಲ.
ಅವರು ತಲೆಗೆ ತೊಗೊಳಲ್ಲ ರೀ ಸರ್ ಅದು.
ಎಲ್ಲ ಅವ್ರು ಬೆನ್ನ ಹತ್ತಿ ಬಿಟ್ಟಾರ ಸರ್, ಎಲ್ಲ ಮಾಡಿ ಬಿಟ್ಟಾರ ಅವ್ರು. ಅವ್ರು ಯಾರು ಅವ್ರ ಮಾತು ಕೇಳಿಲ್ಲ ಸರ್ ಯಾರು.
ಭಾಳ ದಿನಸ ಐತ್ರಿ ಇಟೇ ಬಿದ್ದಿದ್ರಿ ದಾರಿ ಪೂರಾ. ಎತ್ಕೊಂಡು ಹೋಗಲ್ಲ, ಹೊಲ್ದವ್ರಿಗೆ ಹೋದ್ರೆ ಹೊಲ್ದವ್ರು ಬಾಜುವ್ರು ಬೈತಾರ.
ಗೊಬ್ಬರ ತರ್ಲಾಕೆ ಜಾಗ ದಾರಿ ಇಲ್ಲ.
ಪೂರಾ ದಾರಿ ಭಾಳ ಖರಾಬ್ ಆಗ್ಯದ್ರಿ ಸರ್. ಏನಂದ್ರೆ ಎತ್ ಹೋಗಲ್ಲ, ಗಾಡಿ ಹೋಗಲ್ಲ, ಮಾಲ್ ತರ್ಬೇಕಾದ್ರ ಭಾಳ ತೊಂದ್ರೆ ಆದ್ರಿ ಸರ್.
ಬೆಳೆದಿರ್ತಕ್ಕಂಥ ಬೆಳೆ ತಗೊಂಡ್ ಹೋಗ್ಲಕ್ ಆಗಲ್ಲ. ಬೆಳಿನೂ ತಗೊಳಕ್ ಹೋಗಲ್ಲ, ಗೊಬ್ಬರ ತರ್ಲಾಕೆ ನಮ್ಗೆ ಹೊಲನೇ ರಾಬಿಲ್ಲ ಎಲ್ಲ ಬೀಳ್ ಬಿದ್ದಾವ ಸರ್ ಹೊಲಗಳು.
ಬೆಳಿ ತೊಗೊಂಬರ್ಬೇಕಾದ್ರೆ ಭಾಳ ಭಾಳ ಅಂದ್ರೆ ತೊಂದ್ರೆ ಆತ್ರಿ ಸರ್. ಪೂರಾ ಹೊಲಕ್ ಹೋಗ್ಬೇಕಾದ್ರೆ ಭಾಳ ಇದು ಆತ್ರಿ, ಮನ್ಷ್ಯಾಗ ನಡಿಲಕ್ ಆಗಲ್ರಿ. ಪೂರಾ ನೋಡ್ರಿ ಸರ್ ಹೆಂಗಾಗ್ಯದ್ರಿ ದಾರಿ.
ಈ ಥರ ಬ್ರಿಡ್ಜ್ ಆಗ್ಬೇಕು ಸರ್ ಇದಕ್ಕೆ ನಮ್ಗೆ.
ಈ ಕಡೆ ನೋಡ್ರಿ, ಪೂರಾ ಟ್ರ್ಯಾಕ್ಟರ್ ಹೋಗಿ ಹೆಂಗ್ ಹೆಂಗ್ ಆಗ್ಯದ್ರಿ, ಪೂರಾ ಎಲ್ಲಾ ಭಾಳ ಖರಾಬ್ ಆಗ್ಯದ್ರಿ.
ಬ್ರಿಡ್ಜ್ ಆಗ್ಬೇಕು ಸರ್ ಒಟ್ಟು ಇದಕ್ಕೆ. ದಾರಿ ಬ್ರಿಡ್ಜ್ ಆಗ್ಬೇಕು, ಇದು ರೋಡ್ ಆಗ್ಬೇಕು ಸರ್. ಇದು ಹಂಗರ್ ದಾರಿ ಸ್ವಂತ ದಾರಿ ಹ್ಯಾಂಗಾಗಿದೆ ಸರ್, ಆ ಥರ ನಮ್ಗೆ ಬೇಕು. ಅದಕ್ಕೆ ಅವಶ್ಯಕತೆ ಇದ್ದಿದ್ದಲ್ಲ ಅದಕ್ಕೆ ಮಾಡ್ಯಾರ. ಇಲ್ಲಿ ಇಷ್ಟು ಜನರು ಬರ್ತಾರೆ, ಇಲ್ಲಿ ಇದಕ್ಕೆ ಮಾಡ್ತಾರೆ.